ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಮೊದಲು ಮಾನವನಾಗು. ಈ ತರದ್ದು ಒಳ್ಳೊಳ್ಳೆ ಲೈನ್ ಆಗ್ತಿದ್ದಂತ ನಮ್ಮ K S R T C ಬಸ್ನ ಆ ಜಾಗಗಳಲ್ಲಿ ಇವತ್ತು ಸ್ತ್ರೀ ಪುರುಷ ವಶೀಕರಣ ಮಾಡ್ಲಿಕ್ಕೆ ಕೇರಳದ ಜ್ಯೋತಿಷ್ಯರನ್ನ ಸಂಪರ್ಕ ಮಾಡಿ ಅಂತ ಬೋರ್ಡ್ಗಳನ್ನ ಹಾಕಿದ್ದಾರೆ. ಸ್ವಲ್ಪ ದಿನದಿಂದ ವಿಮಲ್ ತಿನ್ನಿ ಬಾಯಲ್ಲಿ ಹೇಳಿ ಕೇಸರಿ ಅಂತ, ರಮ್ಮಿ ಆಡಿ ಕ್ಯಾಶ್ ಗೆಲ್ಲಿ ಅಂತ ಅಂದ್ಬಿಟ್ಟು ಬೆಟ್ಟಿಂಗ್ ಆಪ್ಗಳನ್ನ ಪ್ರಮೋಟ್ ಮಾಡಿದಂತ ನಮ್ K S R T C ಅದು ಸಾಲದು ಅಂತ ಇವತ್ತು ಬಸ್ನೊಳಗಡೆ ಇದ್ದಂತ ಅಮೂಲ್ಯವಾದ ಲೈನ್ಗಳನ್ನು ಕೂಡ ತೆಗೆದುಹಾಕ್ಬಿಟ್ಟು ಅದರಲ್ಲಿ ಅಡ್ವರ್ಟೈಸ್ಮೆಂಟ್ ನ ಕೊಡೋಷ್ಟು ಹೀನಾಯ ಸ್ಥಿತಿಗೆ ಬಂದಿದ್ದಾರೆ. ಇಡೀ ಭಾರತದಲ್ಲಿ ಒಂದು ಸಾರಿಗೆ ವ್ಯವಸ್ಥೆ ಸುವ್ಯವಸ್ಥೆಯಿಂದ ಕೂಡಿದೆ ಅಂತಂದ್ರೆ ಅದು ನಮ್ಮ ಹೆಮ್ಮೆಯ K S R T C. Karnataka one state many world ಅಂತ ಕರೀತಾರೆ. ನಮ್ಮ ಟೂರಿಸಂ ನ ಡೆವಲಪ್ ಮಾಡೋದ್ ಬಿಟ್ಬಿಟ್ಟು ಬಿಹಾರ್ ಟೂರಿಸಂಗೆ, ಬೇರೆ ಬೇರೆ ಟೂರಿಸಂಗೆ ಅಡ್ವರ್ಟೈಸ್ಮೆಂಟ್ ನ ನಮ್ದೇ K S R T C bus ಅಲ್ಲಿ ಹಾಕ್ತಾ ಇದ್ದಾರೆ. ಆ ಚೆನ್ನಾಗಿರೋ ಬಸ್ ಮೇಲೆ ಯಾವ್ದೋ ಲೋಕಲ್ ಕ್ವಾಲಿಟಿ ಗಮ್ಗಳನ್ನ ಹಾಕ್ಬಿಟ್ಟು ಪೇಂಟ್ ನ ಹಾಳು ಮಾಡಿ ಇಟ್ಬಿಟ್ಟಿರ್ತಾರೆ. ಫಸ್ಟ್ ಆಫ್ ಆಲ್ ಅಡ್ವರ್ಟೈಸ್ಮೆಂಟ್ ಕೊಡಕ್ಕೆ ಬಸ್ಗಳೇನು ಅಡ್ವರ್ಟೈಸ್ಮೆಂಟ್ ಪ್ಲೇಸಾ? ಅದು ಬಸ್ಗಳು ಬಸ್ಗಳಾಗಿರಕ್ಕೆ ಬಿಟ್ಬಿಡಿ. ಐರಾವತ ಬಸ್ ಗಣಿಸ್ಬಿಡಿ ನೋಡೋಣ, ಆ ತರ ಅಡ್ವರ್ಟೈಸ್ಮೆಂಟ್ ಗಳನ್ನ ಅಣ್ಸಕ್ಕಾಗಲ್ಲ ತಾನೆ. ಕೆ ಹತ್ತೊಂಬತ್ತು ಎಫ್ ಎರಡು ಒಂಬತ್ತು ಒಂಬತ್ತು ಒಂದು ಮಡಿಕೇರಿ ಟು ಕುಶಾಲನಗರ ಹೋಗೋ ಗಾಡಿನಲ್ಲಿ ಈ ತರದೊಂದು ಅಡ್ವರ್ಟೈಸ್ಮೆಂಟ್ ಕಾಣ್ ಬಂದಿದೆ. ದಯವಿಟ್ಟು ಸೂಕ್ತ ಕ್ರಮ ಕೈಗೊಳ್ಳಿ, ಈಗಲೇ ಅದನ್ನ ತೆರವುಗೊಳಿಸಿ. ಮೊದ್ಲಿದ್ದಂತ ಲೈನ್ಗಳೇ ನಮ್ಗೆ ಬೇಕು. K S R T C ಮುಖ್ಯಸ್ಥರಿಗೆ ಈ ವಿಡಿಯೋ ತಲುಪಲಿ. ನಮ್ಮ ಬಸ್ಸು ನಮ್ ಬಸ್ ಆಗಿರಕ್ಕೆ ಬಿಟ್ಬಿಡಿ.